ವಿಚ್ಛೇದನ ಆಗಿದ್ದೇ ಆಗಿದ್ದು Chandan Shetty ಜೀವನ ಕಂಪ್ಲೀಟ್ ಆಗಿ ಚೇಂಜ್ ಆಗೋಯ್ತು ನೋಡಿ. ಎಸ್ ಹೌದು, Chandan Shetty ಅವರ ಸಿನಿಮಾ ಈಗ ಸೂಪರ್ ಹಿಟ್ ಆಗಿದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಒಂದು ಸಿನಿಮಾ ಮಾಡೋದ್ರಲ್ಲ ಇತ್ತೀಚೆಗಷ್ಟೇ, ಅಂದ್ರೆ ಮೊನ್ನೆ ತಾನೇ ಒಂದು ಸಿನಿಮಾ ರಿಲೀಸ್ ಆಯ್ತು, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಸೊ ವಿಚ್ಛೇದನದ ಬಳಿಕ ನನ್ನ ಒಂದು ಲೈಫ್ ಸ್ಟೈಲ್ ಚೇಂಜ್ ಆಗೋಯ್ತು, ನಾನು ಹೀರೋ ಆಗ್ಬಿಟ್ಟ, ನಾನು ಮಿಂಚ್ತಾ ಇದ್ದೀನಿ, ನನಗೆ ಕಂಪ್ಲೀಟ್ ಆಗಿ ಜನರ ಒಂದು ಪ್ರೀತಿ ಸಪೋರ್ಟ್ ಸಿಕ್ಕಿದೆ. ಈಗಿಂದು Chandan Shetty ಅವರ ಖುದ್ದು ಮಾತನಾಡ್ತಾರೆ. ಜೊತೆಗೆ ಚಂದನ್ ಅವರ ಒಂದು ಫ್ಯಾಮಿಲಿ ಕೂಡ ಸಿನಿಮಾವನ್ನ ನೋಡ್ತಾರೆ, ತುಂಬಾನೇ ಖುಷಿ ಪಡ್ತಾರೆ. ಚಂದನ್ ಅವರ ಕೈ ಹಿಡಿದಿದ್ದಾರೆ, ಕೈ ಬಿಟ್ಟಿಲ್ಲ, ಗೆಲ್ಸಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ Chandan Shetty ಕಂಪ್ಲೀಟ್ ಆಗಿ ಕುಗ್ಗಿ ಹೋಗಿದ್ರು, ಮುಂದೇನಾಗುತ್ತೆ, ನನ್ನ ಒಂದು ಸೆಕೆಂಡ್ ಇನ್ನಿಂಗ್ಸ್ ಓಪನ್ ಮಾಡ್ಕೋಬೇಕಲ್ಲ ಅಂತ Chandan ಶೆಟ್ಟಿಗೆ ಬಹಳಷ್ಟು ರೀತಿಯಲ್ಲಿ ಕುತೂಹಲವೂ ಕೂಡ ಇತ್ತು, ಸ್ವಲ್ಪ ಗಾಬರಿ ಮತ್ತೆ ಭಯವೂ ಕೂಡ ಇತ್ತು. ಆದ್ರೆ Chandan Shetty ಅವರ ಒಂದು ಅಭಿಮಾನಿಗಳು ಏನಿದ್ದಾರೆ, ಅವರನ್ನ ಫಾಲೋ ಮಾಡುವವರು ಏನಿದ್ದಾರೆ, ಸಿನಿಮಾವನ್ನ ನೋಡಿದ್ದಾರೆ, ಗೆಲ್ಸಿದ್ದಾರೆ. ಸಿನಿಮಾವು ಕೂಡ ಚೆನ್ನಾಗಿ ಓಪನಿಂಗ್ ತಗೊಂಡಿದೆ, ಚೆನ್ನಾಗಿಯೂ ಕೂಡ ಸಾಗುತ್ತಿದೆ, ತಕ್ಕ ಮಟ್ಟಿಗೂ ಕೂಡ ಓಡ್ತಾ ಇದೆ. ಇಷ್ಟು ಓಡಿದ್ರು ಕೂಡ ಸಾಕು, ಇನ್ನೂ ಸ್ವಲ್ಪ ದಿವಸಗಳ ಕಾಲ ಥಿಯೇಟರ್ ನಲ್ಲಿ ಉಳಿದ್ರೆ ಒಂದೊಳ್ಳೆ ರೆಸ್ಪಾನ್ಸ್ ಮತ್ತೆ ಒಂದೊಳ್ಳೆ ಕಲೆಕ್ಷನ್ ಕೂಡ ಆಗುತ್ತೆ. Chandan Shetty ಅವರು ಒಂದೊಳ್ಳೆ ಸಿನಿಮಾವನ್ನ ಮಾಡಿದ್ದಾರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಇದರಲ್ಲಿ ಕಾಲೇಜು ಯುವಕರ ಒಂದು ಪಾತ್ರವನ್ನು ಕೂಡ, ಸ್ಟೂಡೆಂಟ್ಸ್ ಗಳ ಪಾತ್ರವನ್ನು ಕೂಡ ಮಾಡಿದ್ದಾರೆ ಬೇರೆ ಸಹ ನಟ ನಟಿಯರು. ಮತ್ತೆ Chandan Shetty ಅವರ ಒಂದು ವಿಭಿನ್ನವಾದಂತಹ ಗೆಟಪ್ ಶೇಟ್ ಈ ಒಂದು ಸಿನಿಮಾದಲ್ಲೂ ಸಹ ನೋಡ್ಬೋದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಇದರಲ್ಲಿ ಒಂದು ಡಿಫ್ರೆಂಟ್ ಒಂದು ಮೂರು ಪಾತ್ರವನ್ನ ಮಾಡಿದ್ದಾರೆ. ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ, ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂತಹ ಸಿನಿಮಾ ಇದು. ಸೊ ಯಾವ ರೀತಿ ಕಾಲೇಜ್ ಯುವಕರು ಆದಿ ಆದಿ ತಪ್ತಾರೆ ಆಗಿರ್ಬೋದು, ಆಮೇಲೆ ಪಾಕೆಟ್ ಮನಿ ಇಟ್ಕೊಂಡು ಏನೆಲ್ಲ ಮಾಡ್ತಾರೆ, ಸೊ ಕಾಲೇಜ್ ನಲ್ಲಿ ಏನೆಲ್ಲ ನಡೆಯುತ್ತೆ ಅದನ್ನ ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ರೀತಿಯ ಒಂದು ರೀತಿಯಲ್ಲಿ ಮೆಸೇಜ್ ಕೊಡುವ ರೀತಿಯ ಒಂದು ಸಿನಿಮಾ ಮಾಡಿದ್ದಾರೆ. Chandan Shetty ಅವರು ಕೂಡ ಒಂದು ಪ್ರಮುಖ ಪಾತ್ರ ಇದರಲ್ಲಿ ಮಾಡಿದ್ದಾರೆ. ಸೊ ಹೀಗಾಗಿ ಮಿಸ್ ಮಾಡದೆಲ್ಲರೂ ಕೂಡ ನೋಡಿ ಅಂತ Chandan Shetty ಅವರು ಖುದ್ದು ಲೈವ್ ಬಂದು ಕೂಡ ಮಾತನಾಡ್ತಾರೆ, ತಿಳಿಸ್ತಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ ಚಂದನ್ ಅವರು ಕೂಡ. ಒಟ್ಟಿನಲ್ಲಿ ನೋಡ್ಬೇಕಿದೆ Chandan Shetty ಅವರ ಒಂದು ಸಿನಿಮಾ ಇನ್ನ ಎಷ್ಟು ದಿವಸಗಳ ಕಾಲ ಓಡುತ್ತೆ, ಇನ್ನೆಷ್ಟು ಹಿಟ್ ಆಗುತ್ತೆ. ಈಗಾಗಲೇ ಸೂಪರ್ ಹಿಟ್ ಅಂತ ತಿಳಿಸ್ತಾ ಇದ್ದಾರೆ, ಅಂದ್ರೆ ಓಪನಿಂಗ್ ಆಗಿರ್ಬೋದು ಎಲ್ಲವೂ ಕೂಡ. ಸೊ ಎಲ್ಲರೂ ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ, ಒಂದ್ ಒಳ್ಳೆ ರಿವ್ಯೂಸ್ ಆಗಿರ್ಬೋದು, ರೆಸ್ಪಾನ್ಸ್ ಗಳನ್ನು ಕೂಡ ಕೊಡ್ತಿದ್ದಾರೆ. ಮುಂದಿನ ದಿವಸ ನೋಡ್ಬೇಕಿದೆ ಯಾವ ರೀತಿ ಮುಂದೆ ಜನರು ಕೂಡ ಇಷ್ಟಪಡ್ತಾರೆ ಅಂತ. ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. ನೀವು ಸಿನಿಮಾ ನೋಡಿದ್ರ ನೋಡಕ್ಕೆ ಇಷ್ಟಪಡ್ತೀರಾ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ತಿಳಿಸಿ.